Hello students, welcome to R H Chemistry. So ಈ ಒಂದು ವಿಡಿಯೋದಲ್ಲಿ ಡೀಟೇಲ್ಡ್ ಆಪ್ಷನ್ ಎಂಟ್ರಿ ವರ್ಕ್ಶೀಟ್ ನಿಮಗೆ ಹೇಗಿರ್ತದೆ ಅಂದರೆ, ಈ ಒಂದು ಡಾ ಆಪ್ಷನ್ ಎಂಟ್ರಿ ಶೀಟನ್ನು ಯೂಸ್ ಮಾಡಿಕೊಂಡು ನೀವು ಯಾವ ರೀತಿ ನಿಮ್ಮ ಕಾಲೇಜಿನ ಲೀಸ್ಟನ್ನು ರೆಡಿ ಮಾಡ್ಕೊಳ್ಬೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಸೊ ಇದರಲ್ಲಿ ನೀವು ಯಾವ ಕಾಲೇಜನ್ನು ಸೇರಿಸ್ಕೋಬೇಕು, ಫಸ್ಟ್ ಪ್ರಿಫರೆನ್ಸ್ ಯಾವುದು, ಸೆಕೆಂಡ್ ಪ್ರಿಫರೆನ್ಸ್ ಯಾವುದು, ಅದು ನೀವು ಥಿಂಕ್ ಮಾಡಬೇಕು. ಅದನ್ನು ನಾನು ಸಜೆಸ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇದರಲ್ಲಿ ನಾನು ನಿಮಗೆ ಯಾವ ರೀತಿ ಹೇಳ್ತಾ ಇದ್ದೀನಿ ಅಂತಂದರೆ, always remember, in engineering there are different type of seats, okay? ಅಲ್ಲಿ ಪ್ರತಿಯೊಂದಕ್ಕೂ ಕೂಡ ಒಂದು ಕೋಡ್ ನಂಬರ್ ಅಂತ ಬರ್ತದೆ. ಫಾರ್ ಎಕ್ಸಾಂಪಲ್, ಜಿ ಅಂತ ಇದೆ ಅಂತಂದರೆ ಗೌರ್ಮೆಂಟ್, ಎ ಅಂದರೆ ಪ್ರೈವೇಟ್ ಏಡೆಡ್, ಬಿ ಅಂದರೆ ಪ್ರೈವೇಟ್ ಅನ್ಏಡೆಡ್, ಎಮ್ ಅಂದರೆ ಮೈನಾರಿಟಿ, ಸಿ ಅಂದರೆ ಪ್ರೈವೇಟ್ ಯೂನಿವರ್ಸಿಟಿ, ಡಿ ಅಂದರೆ ಡೀಮ್ಡ್ ಯೂನಿವರ್ಸಿಟಿ. ಈ ರೀತಿಯಾಗಿ ನಿಮಗೆ ಇಲ್ಲಿ ಕಾಣಿಸ್ತದೆ. ಇಲ್ಲಿ ನೋಡ್ಬೋದು, ಟೈಪ್ ನಿಮಗೆ ಜಿ ಅಂತ ಕಾಣಿಸ್ತಾ ಇದೆ ಇಲ್ಲಿ, ಹೌದಾ? ಸೊ ಜಿ ಅಂತ ಕಾಣಿಸ್ತಾ ಇದೆ. College course E zero zero one A I ಅಂತ ಕಾಣಿಸ್ತಾ ಇದೆ. ಈ ಎ ಐ ಅಂತ ಏನಿದೆ ಅಥವಾ ಸಿ ಇ ಅಂತ ಇದೆ, ಸಿ ಎಸ್ ಅಂತ ಇದೆ, ಇ ಸಿ ಅಂತ ಇದೆ, this will indicate this will indicate a course. Remember, ಯಾವ ಕೋರ್ಸ್ ಅನ್ನೋದನ್ನು ಇಂಡಿಕೇಟ್ ಮಾಡ್ತದೆ, ರೈಟ್? ಇದು ಆಪ್ಷನ್ ನಂಬರ್ನ ನೀವು ಹಾಕ್ಕೊಳ್ಬೇಕು, ನನ್ನ ಒಂದು ಫಸ್ಟ್ ಪ್ರಿಫರೆನ್ಸ್ ಯಾವುದು, ಸೆಕೆಂಡ್ ಪ್ರಿಫರೆನ್ಸ್ ಯಾವುದು ಅಂತ ಹೇಳಿ. ಇದರ ಒಂದು ಲೀಸ್ಟನ್ನು ನಾನು, ಅಂದರೆ ಈ ಒಂದು ಪಿ ಡಿ ಎಫ್ ಅನ್ನು ನನ್ನ ಟೆಲಿಗ್ರಾಮ್ ಚಾನಲ್ ಸೆಂಡ್ ಮಾಡಿರ್ತೀನಿ. ದಯವಿಟ್ಟು ಅದರ ಯೂಸ್ ತಗೊಳ್ಳಿ. ಕೋರ್ಸ್ ಡಿಸ್ಕ್ರಿಪ್ಷನ್ ನೋಡಿ, artificial intelligence and machine learning ಅಂತ ಹೇಳಿ ಡೀಟೇಲ್ ಆಗಿ ಇರ್ತದೆ. ಯಾವ ಕಾಲೇಜ್ ಅನ್ನೋದು ಕೂಡ ನಿಮಗೆ ಇಲ್ಲಿ ಕಾಣಿಸ್ತದೆ. ಓಕೆ, ಈಗ ಒಂದು ಕಾಲೇಜಲ್ಲಿ ಡಿಫ್ರೆಂಟ್ ಟೈಪ್ ಆಫ್ ಸೀಟ್ಸ್ ಇರ್ತದೆ. ಫಾರ್ ಎಕ್ಸಾಂಪಲ್, ನೀವು ದಾರು ಹುಬ್ಬಳ್ಳಿಯ ಬಿ ವಿ ಬಿ ಕಾಲೇಜ್ ಅಂತ ತೊಗೊಂಡ್ರೆ, B V B is a private college, ಹೌದಾ? ಅಂದರೆ ಪ್ರೈವೇಟ್ ಯೂನಿವರ್ಸಿಟಿ. ಅದರಲ್ಲಿ ನಿಮಗೆ ಪ್ರೈವೇಟ್ ಯೂನಿವರ್ಸಿಟಿ ಸೀಟು ಕೂಡ ಇರ್ತದೆ, ಪ್ಲಸ್ ಏಡೆಡ್ ಸೀಟು ಕೂಡ ಇರ್ತದೆ. ಅಂದರೆ ಏಡೆಡ್ ಸೀಟ್ ಅಂತ ಬಂದಾಗ there will be code number A ಅಂತ ಇರ್ತದೆ. ಪ್ರೈವೇಟ್ ಯೂನಿವರ್ಸಿಟಿ ಅಂತ ಬಂದಾಗ ಸಿ ಅಂತ ಇರ್ತದೆ. ಡೀಮ್ಡ್ ಯೂನಿವರ್ಸಿಟಿ ಆಗಿದ್ರೆ ಡಿ ಅಂತ ಇರ್ತದೆ. ಈ ರೀತಿಯಾಗಿ ಇರ್ತದೆ. ಸೊ ಫಾರ್ ಎಕ್ಸಾಂಪಲ್, ನಿಮಗೆ ಒಂದಷ್ಟು ಸೀಟ್ಗಳನ್ನ ತೋರಿಸ್ತೀನಿ ನೋಡಿ ಇಲ್ಲಿ. For example, B M S college, ಅದರಲ್ಲಿ ಎ ಅನ್ನೋ ಒಂದು ಕೋಡ್ ಇದೆ, ಹೌದಾ? ಎ ಅಂದರೆ ಪ್ರೈವೇಟ್ ಏಡೆಡ್. ನೋಡಿ, ಇಲ್ಲಿ ಸಿ ಇ ಅಂದರೆ civil engineering, may be aided ಕೂಡ ಇರ್ಬೋದು, ಪ್ರೈವೇಟ್ ಅನ್ಏಡೆಡ್ ಕೂಡ ಇರ್ಬೋದು. ಓಕೆ, ಪ್ರೈವೇಟ್ ಏಡೆಡ್ ಕೂಡ ಇರ್ಬೋದು, ಪ್ರೈವೇಟ್ ಅನ್ಏಡೆಡ್ ಕೂಡ ಇರ್ಬೋದು ಬಿ ಎಮ್ ಎಸ್ ಅಲ್ಲಿ. ಸೊ ಅದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗ್ತದೆ. ಸೊ ನೀವು ಪ್ರೈವೇಟ್ ಏಡೆಡಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಅದೇ ಕೋರ್ಸನ್ನು ಪ್ರೈವೇಟ್ ಅನ್ಏಡೆಡಲ್ಲೂ ಕೂಡ ಸೆಲೆಕ್ಟ್ ಮಾಡಬಹುದು. ಯಾಕಂತಂದರೆ ಎರಡಕ್ಕೂ ಕೂಡ ಕಾಲೇಜ್ ಕೋಡ್ಗಳು ಬೇರೆ ಇರ್ತದೆ ಅನ್ನೋದು ಗೊತ್ತಿರಲಿ. ಕಾಲೇಜ್ ಕೋಡ್ಗಳು ಬೇರೆ ಇರ್ತದೆ. ಸೊ ಫಾರ್ ಎಕ್ಸಾಂಪಲ್ ನಿಮಗೆ ತೋರಿಸ್ತಾ ಇರ್ತೀನಿ. ಇಲ್ಲಿ ನೋಡಿ, E zero zero three E C ಅಂತ ಇದೆ, ಹೌದಾ? ಎ ಅಂತ ಇದೆ. ಎ ಅಂತಂದರೆ ಪ್ರೈವೇಟ್ ಏಡೆಡ್, ಇದು ಪ್ರೈವೇಟ್ ಏಡೆಡ್, ಹೌದಾ? ಸೊ ಇಲ್ಲಿ ನೋಡ್ತಾ ಹೋಗಿ, ಪ್ರೈವೇಟ್ ಏಡೆಡ್ ಅಂತ ಇದೆ, ಹೌದಾ? ಸೊ ಅಟೋನಮಸ್ ಅಂತ ಬಂದಾಗ ಎ ಅಂತ ಇದೆ. ಇದು ಕೂಡ private aided, computer science engineering, Doctor Ambedkar Technology in Industries ಅಂತ ಇಂಡ ಕಾಣಿಸ್ತಾ ಇದೆ. ಇದೇ ರೀತಿ ನೀವು ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಬಿ ಅಂತ ಇದೆ ನೋಡಿ. ಬಿ ಅಂದರೆ ಆರ್ ವಿ ಕಾಲೇಜಲ್ಲಿ ಬಿ ಅಂತಂದರೆ private unaided seats. So private unaided ಜೊತೆ ಪ್ರೈವೇಟ್ ಏಡೆಡ್ ಕೂಡ ಆರ್ ವಿ ಕಾಲೇಜಲ್ಲಿ ಇರ್ತದೆ, ಇಲ್ಲ ಅಂತ ಇಲ್ಲ. ಬಟ್ ಎರಡಕ್ಕೂ ಕೂಡ ಕಾಲೇಜ್ ಕೋಡ್ ನಂಬರ್ ಬೇರೆ ಇರ್ತದೆ ಅನ್ನೋದು ಗೊತ್ತಿರಲಿ, ರೈಟ್? ಸೊ ಫಾರ್ ಎಕ್ಸಾಂಪಲ್, ನೀವು ಬಿ ಯು ಬಿನೂ ಕೂಡ ಚೆಕ್ ಮಾಡ್ಬೋದು. ಎರಡು ಕಾಲೇಜ್ ಕೋಡ್ಗಳು ಬೇರೆ ಬೇರೆ ಇರ್ತದೆ, ರೈಟ್? ಸೊ ಈ ರೀತಿಯಾಗಿ ಈ ಒಂದು ಶೀಟಿನ ಹೆಲ್ಪ್ ತೊಗೊಂಡು ನೀವು ನಿಮ್ಮ ಕಾ ಡಿಫ್ರೆಂಟ್, ಯಾಕಂದರೆ ಇದರಲ್ಲಿ ನಿಮಗೆ ಡಿಫ್ರೆಂಟ್ ಕಾಲೇಜಸ್ಗಳ ಡಿಫ್ರೆಂಟ್ ಟೈಪ್ ಆಫ್ ಸೀಟ್ಸ್ಗಳ ಕಂಪ್ಲೀಟ್ ಇನ್ಫಾರ್ಮೇಷನ್ ಇಲ್ಲಿ ನಿಮಗೆ ಕಾಣಿಸ್ತಾ ಹೋಗ್ತದೆ. ಇಲ್ಲಿ ನೋಡ್ಬೋದು, ಫಾರ್ ಎಕ್ಸಾಂಪಲ್ ಇಲ್ಲಿ ಇನ್ನೊಂದೆರಡು ಎಕ್ಸಾಂಪಲ್ನ ಹೇಳ್ಬಿಡ್ತೀನಿ. ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜ್ ಅಂತ ಇದೆ, ಹೌದಾ? ನೋಡಿ, ಇ ಝೀರೋ ಫೋರ್ ನೈನ್ ಅಂತ ಇದೆ, ರೈಟ್? ಇಲ್ಲಿ ನೋಡಿ, B M S B M S ಅಲ್ಲಿ ಇ ಝೀರೋ ಫೋರ್ ಏಯ್ಟ್, ಅಲ್ಲಿ ಝೀರೋ ತ್ರೀ ಒನ್ ತೋರಿಸಿದ್ದೆ ನಾನು ನಿಮಗೆ, ಹೌದಾ? ಎದಲ್ಲಿ. ಅದೇ ಸೇಮ್ ಕಾಲೇಜಲ್ಲಿ zero four eight code number ನೋಡಿ, ಬಿ ಎಮ್ ಎಸ್ ಅಟಾನಮಸ್ ಅಂತ ಇದೆ. ಅಂದರೆ ಅಟಾನಮಸ್ ಅಂತ ಅಂದರೂ ಕೂಡ ಎಲ್ಲ ವಿದ್ಯಾರ್ಥಿಗಳು ಒಂದೇ ಕ್ಲಾಸ್ ರೂಮಲ್ಲಿ ಕಲಿತು ಕುತ್ಕೊಂಡು ಕಲಿತಾರೆ. ಅಂದರೆ ಅದು ಏಡೆಡ್ ಇರ್ಬೋದು ಅಥವಾ ಅನ್ಏಡೆಡ್ ಇರ್ಬೋದು, ಪ್ರೈವೇಟ್ ಯೂನಿವರ್ಸಿಟಿ ಇರ್ಬೋದು. ಬಟ್ ಮ್ಯಾನೇಜ್ಮೆಂಟ್ದವ್ರು ಏನು ಮಾಡಿರ್ತಾರೆ ಅಂದರೆ ಅವರಿಗೆ ಹೆಲ್ಪ್ ಆಗುವಂಥ ರೀತಿಯಲ್ಲಿ ಸೊ ಒಂದಷ್ಟು ಸೀಟ್ಸ್ಗಳಿಗೆ ಕಾಲೇಜಿಂದ, ಅಂದರೆ ಗೌರ್ಮೆಂಟಿಂದ ಪರ್ಮಿಷನ್ ತೊಗೊಂಡಿರ್ತಾರೆ, ಏಡೆಡ್ ಮಾಡ್ಕೊಂಡಿರ್ತಾರೆ. ಒಂದಷ್ಟು ಕಾಲೇಜಸ್ಗಳನ್ನು ಅನ್ಏಡೆಡ್ ಹಾಗೆ ಇಟ್ಕೊಂಡಿರ್ತಾರೆ. ಯಾವುದಕ್ಕೆ ಜಾಸ್ತಿ ಒಂದಷ್ಟು ವ್ಯಾಲ್ಯೂ ಇದೆ, ವ್ಯಾಲ್ಯೂ ಅಂದ್ರೆ ಏನು, ಜಾಸ್ತಿ ಡಿಮ್ಯಾಂಡ್ ಇದೆ, ಅಂತಹ ಕಾಲೇಜ್ ಅಂತಹ ಸೀಟ್ಗಳನ್ನು ಅವರು ಏಡೆಡ್ ಮಾಡ್ಕೊಂಡಿರೋದಿಲ್ಲ. ಫಾರ್ ಎಕ್ಸಾಂಪಲ್, ನಿಮಗೆ ಬಿ ವಿ ಬಿಯಲ್ಲಿ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ನಿಮಗೆ ಏಡೆಡ್ ಸೀಟ್ಗಳು ಕಾಣೋದಿಲ್ಲ. ಬಟ್ ಅನ್ಏಡೆಡಲ್ಲಿ ಮುನ್ನೂರು ಸೀಟ್ಸ್ ಇದೆ. ಆ ಮುನ್ನೂರಲ್ಲಿ ಒನ್ ಟ್ವೆಂಟಿ ಸೀಟ್ಸನ್ನು ಕಾಲೇಜ್ದವರು government K C E T through ಹಾಕ್ತಾರೆ. ಉಳಿದಿರುವಂಥ ಎಲ್ಲ ಸೀಟ್ಗಳನ್ನು ಮ್ಯಾನೇಜ್ಮೆಂಟ್ ಥ್ರೂ ಇದನ್ನು ಮಾರ್ಕೋತಾರೆ. ಸೊ ಅಂದರೆ ಈ ರೀತಿ ಬೇರೆ ಬೇರೆ ಇರ್ತದೆ. ಅದಕ್ಕೋಸ್ಕರ ನಿಮಗೆ ಕಂಪ್ಲೀಟ್ ಆದ ಇನ್ಫಾರ್ಮೇಷನ್ ಬೇಕು ಅಂದರೆ ಇದನ್ನು ಡಿಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಸ್ಟಡಿ ಮಾಡ್ತಾ ಹೋಗಿ. ಪ್ರತಿಯೊಂದು ಕಾಲೇಜಿನ different different types of seats ಇರ್ಬೋದು, ಸೊ ಕಾಲೇಜ್ ಡಿಸ್ಕ್ರಿಪ್ಷನ್ ಇರ್ಬೋದು, ನಿಮಗೆ ಡೀಟೇಲ್ ಆಗಿ ಕಾಣಿಸ್ತದೆ. ವಿಡಿಯೋ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. So thank you for watching. Have a nice day.